Hello everyone, welcome back to our YouTube channel learning dot com. ಇವತ್ತಿನ ವಿಡಿಯೋದಲ್ಲಿ ನಾನು continuous and comprehensive evaluation means ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಡೀಟೈಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ನು ಕೂಡ ಸಾಲ್ವ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಜಸ್ಟ್ ಸಿ ಡಿ ಪಿಲ್ ಮಾತ್ರ ಅಲ್ಲ, ಇದು ಬೇರೆ ಪೆಡಾಗಾಜಿ ಸಬ್ಜೆಕ್ಟ್ಸ್ ಏನಿದೆ, ಕನ್ನಡ, ಇಂಗ್ಲೀಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಆ ಒಂದು ಸಬ್ಜೆಕ್ಟ್ನ ಪೆಡಾಗಾಜಿ ಪಾರ್ಟ್, ಬೋಧನಾಶಾಸ್ತ್ರ ಭಾಗದಲ್ಲೂ ಕೂಡ ಈ ಕ್ವಶನ್ ಕಂಪಲ್ಸರಿ ಕೇಳೇ ಕೇಳಿರ್ತಾರೆ, ತುಂಬ important. Okay, C C E C C E full form ಏನು? Continuous and comprehensive evaluation ಅಂದರೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. C C E has been introduced as a school based system of evaluation by the C B S E in two thousand nine with the enactment of the Right to Education Act. ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸುವುದರೊಂದಿಗೆ ಸಿ ಬಿ ಎಸ್ ಸಿಯಿಂದ ಸಿ ಸಿ ಇಯನ್ನು ಶಾಲಾ ಆಧಾರಿತ ಮೌಲ್ಯಮಾಪನ ವ್ಯವಸ್ಥೆಯಾಗಿ ಪರಿಚಯಿಸಲಾಗಿದೆ. ಸಿ ಸಿನ ಇಂಟ್ರೊಡ್ಯೂಸ್ ಮಾಡಿದ್ದು ಯಾವುದು ಅಂತಂದರೆ ಸಿ ಬಿ ಎಸ್ ಸಿ. ಯಾವ ಇಯರಲ್ಲಿ? ಟು ತೌಸಂಡ್ ನೈನಲ್ಲಿ. ಓಕೆ, ಆರ್ ಟಿ ಆ್ಯಕ್ಟ್ ಏನು ಕಾಯ್ದೆ ಜಾರಿಗೆ ಆಯಿತು, ಅದ್ರ ಜೊತೆಗೆ ಸಿ ಬಿ ಎಸ್ ಸಿ ಏನು ಮಾಡುತ್ತೆ, ಸಿ ಸಿ ಅನ್ನೋ ಒಂದು continuous and comprehensive evaluation means ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವನ್ನು ಶಾಲಾ ಆಧಾರಿತವಾಗಿ ಪರಿಚಯ ಮಾಡಿಸುತ್ತೆ. ಓಕೆ, ಯಾವುದು? ಸಿ ಬಿ ಎಸ್ ಸಿ. ಯಾವ ಇಯರಲ್ಲಿ? Two thousand nine. ಯಾವ ಒಂದು ಆ್ಯಕ್ಟ್ ಜೊತೆ? Right to Education Act means ಶಿಕ್ಷಣ ಹಕ್ಕು ಕಾಯ್ದೆ, R T E. Okay, next, it is continuous and regular evaluation of all areas of child's development. ಇದು ಮಗುವಿನ ಬೆಳವಣಿಗೆಯ ಎಲ್ಲ ಕ್ಷೇತ್ರಗಳ ನಿರಂತರ ಮತ್ತು ನಿಯಮಿತ ಮೌಲ್ಯಮಾಪನವಾಗಿದೆ. ಸಿ ಸಿ ಇನ್ನು ಅವ್ರದ್ದು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಏನಿದೆ, ಏನು ಚಟುವಟಿಕೆಗಳಿದೆ, ಡ್ಯಾನ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಯೋಗ, ಅದನ್ನು ಕೂಡ ನಾವು ಇವ್ಯಾಲ್ಯೂಯೇಟ್ ಮಾಡಬೇಕು, ಮೌಲ್ಯಮಾಪನ ಮಾಡಬೇಕು. ಅದು ಹೇಗೆ ಮಾಡಬೇಕು? ನಿರಂತರವಾಗಿ ಮಾಡಬೇಕು. ನಿರಂತರ ನಿರಂತರವಾಗಿ ಅಂತಂದರೆ ಈಗ ಯೂನಿಟ್ ಟೆಸ್ಟ್ ಕೊಡೋದು, ಮತ್ತು ಕ್ವಶನ್ಸ್ ಕೇಳೋ ಅಂಥದ್ದು, ಈಗ ಎಕ್ಸಾಮ್ಸ್ ಕೊಡೋ ಅಂಥದ್ದು, ನಿರಂತರ ಕಂಟಿನ್ಯೂಸ್ ಆಗಿ ಡಿಸ್ಕಷನ್ ಮಾಡಿಸೋ ಅಂಥದ್ದು ಮಕ್ಕಳಲ್ಲಿ, ಆ ರೀತಿ. ಓಕೆ, ಇದನ್ನೇ continuous and comprehensive evaluation means just education curricular curriculum ಏನಿದೆ ಅದಕ್ಕೆ ರಿಲೇಟೆಡ್ ಮಾತ್ರ ಅಲ್ಲ, ಕೋ ಕರಿಕ್ಯುಲರ್ ಏನಿದೆ ಅದನ್ನು ಕೂಡ ನಾವು ಇವ್ಯಾಲ್ಯೂಯೇಟ್ ಮಾಡಬೇಕು. ಆಲ್ರೌಂಡ್ ಡೆವಲಪ್ಮೆಂಟ್ ಬಗ್ಗೆ ಇವ್ಯಾಲ್ಯೂ ಮೌಲ್ಯಮಾಪನ ಮಾಡಬೇಕು. ಓಕೆ, ಹೋಲಿಸ್ಟಿಕ್ ಅಂತಾರಲ್ವ, ತ್ರೀ ಸಿಕ್ಸ್ಟಿ ಡಿಗ್ರಿ ಡೆವಲಪ್ಮೆಂಟ್ ಬಗ್ಗೆ ನಾವು ಇವ್ಯಾಲ್ಯೂಯೇಟ್ ಮಾಡಬೇಕು ಅನ್ನೋದನ್ನ ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನಲ್ಲಿ ಹೇಳಿರೋ ಅಂಥದ್ದು. Okay, next, Continuous evaluation ಅಂದ್ರೇನು ಅಂತ ನೋಡ್ತಗೋಣ. ನಿರಂತರ ಮೌಲ್ಯಮಾಪನ. The evaluation of child done continuously and regularly. ಮಗುವಿನ ಮೌಲ್ಯಮಾಪನವನ್ನು ನಿರಂತರವಾಗಿ ಮತ್ತು ನಿಯಮಿತವಾಗಿ ಮಾಡಲಾಗುತ್ತದೆ. ಇವ್ಯಾಲ್ಯೂಯೇಷನ್ ಮೌಲ್ಯಮಾಪನ ಹೇಗೆ ಮಾಡ್ತಾರೆ ಅಂತಂದರೆ ಕಂಟಿನ್ಯೂಸ್ ಆಗಿ, ರೆಗ್ಯುಲರ್ ಆಗಿ. ಹೇಗೆ ಅಂದರೆ ಯೂನಿಟ್ ಟೆಸ್ಟ್ ಕೊಡ್ತಿರ್ತಾರೆ, ಮತ್ತು F A one forma F A one formative assessment ಏನು ತಿಂಗಳ ತಿಂಗಳ ಕೊಡ್ತಿರ್ತಾನೆ ಮಕ್ಕಳಲ್ಲಿ, F A one F A two ಅಂತ. ಅದಾದಮೇಲೆ ಸಮೇಟಿವ್ ಅಸೆಸ್ಮೆಂಟ್ ಇಯರ್ ಎಂಡಲ್ಲಿ ಕೊಡ್ತಾರೆ, ಮಿಡ್ ಟರ್ಮಲ್ಲಿ ಕೊಡ್ತಾರೆ. ಇದೆಲ್ಲ ಎಂತ ಕಂಟಿನ್ಯೂಸ್ ಇವ್ಯಾಲ್ಯೂಯೇಷನ್. ಮಕ್ಕಳನ್ನ ಪಾಠದ ಮಧ್ಯದಲ್ಲಿ ಕ್ವಶನ್ಸ್ ಕೇಳೋ ಅಂಥದ್ದು, ಯೂನಿಟ್ ಟೆಸ್ಟ್ ಕೊಡೋ ಅಂಥದ್ದು, ಇದೇನಾಗುತ್ತೆ ರೆಗ್ಯುಲರ್ಲಿ ಕಂಟಿನ್ಯೂಸ್ಲಿ ಇವ್ಯಾಲ್ಯೂಯೇಟ್ ಮಾಡೋ ಅಂಥದ್ದು, ಮೌಲ್ಯಮಾಪನ ಮಾಡೋ ಅಂಥದ್ದು. It goes on formally and informally throughout the year. Continuous evaluation ಅನ್ನೋದು ಏನಂದರೆ ವರ್ಷವಿಡೀ ಮಾಡೋ ಅಂಥದ್ದು, ಔಪಚಾರಿಕವಾಗಿ ಆಗಿರ್ಬೋದು ಅಥವಾ ಅನೌಪಚಾರಿಕವಾಗಿ ಕೂಡ ಆಗಿರ್ಬೋದು. ಫಾರ್ಮಲಿ ಮೀನ್ಸ್ ಏನು ಟೆಸ್ಟು ರೆಗ್ಯುಲರಾಗಿ ಕೊಡೋ ಅಂಥದ್ದು ಆ ರೀತಿ. Okay, F A one, F A two, S A one ಆ ರೀತಿ. ಇನ್ಫಾರ್ಮಲ್ ಅಂತಂದರೆ ಕ್ವಶನ್ ಕೇಳೋ ಅಂಥದ್ದು, ಅಬ್ಸರ್ವ್ ಮಾಡೋ ಅಂಥದ್ದು, ನೋಡ್ ಮಗು ಹೇಗೆ ಕಲಿತಾ ಇದೆ ಆ ರೀತಿ ಇನ್ಫಾರ್ಮಲ್ ಆಗಿ. Okay, next, this gives an idea of what the child has learned, where work need to be done with him. ಇದು ಮಗು ಏನು ಕಲಿತಿದೆ ಮತ್ತು ಅವನೊಂದಿಗೆ ಎಲ್ಲಿ ಹೆಚ್ಚು ಕಲಿಸಬೇಕಾಗಿದೆ ಎಂಬ ಕಲ್ಪನೆಯನ್ನು ನೀಡುತ್ತದೆ. ಕಂಟಿನ್ಯೂಸ್ ಇವ್ಯಾಲ್ಯೂಯೇಷನ್ ಮಾಡ್ತಾ ಇರೋದ್ರಿಂದ, ನಿರಂತರ ಮೌಲ್ಯಮಾಪನ ಮಾಡ್ತಾ ಇರೋದ್ರಿಂದ ಏನು ಗೊತ್ತಾಗುತ್ತೆ ಟೀಚರ್ಗೆ, ಅವ್ನು ಕಲಿತಿದ್ದಾನ ಇಲ್ವಾ, ಇನ್ನು ಹೇಗೆ ಕಲಿಸು, ಇನ್ನು ಯಾವ ರೀತಿ ಕಲಿಸಿದ್ರೆ ಅವ್ನು ಕಲ್ತ್ಕೋತಾನೆ ನೀಟಾಗಿ, ಯಾವ ಒಂದು ಸಬ್ಜೆಕ್ಟಲ್ಲಿ ಬ್ಯಾಕ್ ಏನು ಹಿಂದೆ ಉಳಿದಿದ್ದಾನೆ ಆ ಮಗು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. Continuous evaluation can be done by the teacher during his teaching with the help of observation or other tools. ಹೆಂಗಂದರೆ ಟೀಚ್ ಮಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಕ್ವಶನ್ ಕೇಳೋ ಅಂಥದ್ದು, ಇಲ್ಲ ಅವ್ರ ಕೈಲೇ ಟೀಚ್ ಮಾಡ್ಸೋ ಅಂಥದ್ದು, ಎಷ್ಟು ಅರ್ಥ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ. ಮಕ್ಳ ಕೈಲೇ ಟೀಚ್ ಮಾಡಿಸಿದಾಗ ಬೇರೆ ಮಕ್ಳಿಗೂ ನೀಟಾಗಿ ಅರ್ಥ ಆಗುತ್ತೆ, ಮತ್ತು ಅವ್ನು ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಮತ್ತು ಇವಾಗ ಏನಂದರೆ ಡಿಸ್ಕಷನ್ ಮಾಡ್ಸೋ ಅಂಥದ್ದು, ಗ್ರೂಪಲ್ಲಿ ಆ್ಯಕ್ಟಿವಿಟೀಸ್ ಮಾಡ್ಸೋ ಅಂಥದ್ದು ಮಾಡಿಸಿದಾಗ ಅಬ್ಸರ್ವೇಷನ್ ಮಾಡ್ತಿದ್ರೆ ಟೀಚರ್ ಗೊತ್ತಾಗುತ್ತೆ ಇವ್ರು ಕಲಿತಾ ಇದ್ದಾರಾ ಇಲ್ವಾ, ಎಷ್ಟು ಕಲ್ತಿದ್ದಾನೆ, ಇದನ್ನು ಅಪ್ಲಿಕೇಬಲ್ ಮಾಡ್ತಾನೆ ಇವನು ಬೇರೆದಕ್ಕೆ, ಈ ಕಲ್ತಿದ್ದನ್ನು ಇನ್ನೊಂದು ಸಿಚುಯೇಷನಲ್ಲಿ ಇವನು ಅಪ್ಲೈ ಮಾಡ್ಕೋತಾನ ಅದನ್ನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಕಂಟಿನ್ಯೂಸ್ ಇವ್ಯಾಲ್ಯೂಯೇಷನ್ ಅಂದರೆ ನಿರಂತರ ಮೌಲ್ಯಮಾಪನ. Means continuous evaluation formative assessment, summative assessment means ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ ಇದೆಲ್ಲ ಬರ್ತಾ ಹೋಗುತ್ತೆ. ಮತ್ತು assessment of learning, assessment for learning, assessment as learning ಇದೆಲ್ಲದೂ ಕೂಡ ಇದರಲ್ಲೇ ಬರೋ ಅಂಥದ್ದು. Okay, next.
Comprehensive evaluation means ವ್ಯಾಪಕ ಮೌಲ್ಯಮಾಪನ. Comprehensiveness refers to the development of all the skills of the child. ಅಂತ ಅಂದರೆ ಸಮಗ್ರತೆಯು ಮಗುವಿನ ಎಲ್ಲ ಕೌಶಲ್ಯಗಳ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಜಸ್ಟ್ ಒಂದೇ ಅಲ್ಲ, ಎಲ್ಲ ಥರದ ಸ್ಕಿಲ್ಸ್ ಏನಿದೆ, ಆಟ ಆಡೋದು, ಮತ್ತು ಸ್ಪೋರ್ಟ್ಸ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಯೋಗ ಆಗಿರ್ಬೋದು, ಎಲ್ಲದೂ ಸೇರ್ಕೊಳ್ಳೋ ಅಂಥದ್ದು. ಓಕೆ, ನೆಕ್ಸ್ಟ್ ಎಲ್ಲ ಆಲ್ರೌಂಡ್ ಡೆವಲಪ್ಮೆಂಟ್ ಅಂತಲೇ ಹೇಳ್ಬೋದು ನಾವು, ಆಯಿತಾ? It includes physical, mental, social, moral and emotional development. ಇದು ದೈಹಿಕ, ಮಾನಸಿಕ, ಸಾಮಾಜಿಕ, ನೈತಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗಳನ್ನು ಒಳಗೊಂಡಿದೆ. ಜಸ್ಟ್ ಬರೀ ಓದೋದೊಂದೇ ಅಲ್ಲ ಇದರಲ್ಲಿ. ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಥವಾ ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ ಅಂದರೆ ಫಿಸಿಕಲ್ ಮೀನ್ಸ್ ದೈಹಿಕವಾಗಿ, ಮೆಂಟಲ್ ಮಾನಸಿಕವಾಗಿ, ಸೋಷಿಯಲ್ ಸಾಮಾಜಿಕವಾಗಿ, ಮಾರಲ್ ನೈತಿಕ, ಏನು ಮಾರಲ್ ವ್ಯಾಲ್ಯೂಸ್ ಇದೆ ಅವನ ಹತ್ರ ಅನ್ನೋದು ಕೂಡ ಅಬ್ಸರ್ವ್ ಮಾಡೋ ಅಂಥದ್ದು ಇದರಲ್ಲಿ. ನೆಕ್ಸ್ಟ್ ಎಮೋಷ್ನಲ್ ಭಾವನಾತ್ಮಕ ಬೆಳವಣಿಗೆ ಎಲ್ಲವೂ ಕೂಡ ಒಳಗೊಂಡಿರುತ್ತೆ. Next, these can be divided into two parts, scholastic area and co-scholastic area. Scholastic scholastic area means ಅದರಲ್ಲಿ ಇವಾಗೇನು ಓದೋದ್ರ ಬಗ್ಗೆ ಬರುತ್ತೆ, ಕರಿಕ್ಯುಲರ್ ಏನಿರುತ್ತೆ, ಪಠ್ಯ ಚಟುವಟಿಕೆ ಏನಿರುತ್ತೆ ಅದು. ಕೋಸ್ಕುಲಾಸ್ಟಿಕ್ ಮೀನ್ಸ್ ಪಠ್ಯೇತರ, ಮೀನ್ಸ್ ಡ್ಯಾನ್ಸು, ಸ್ಪೋರ್ಟ್ಸ್ ಅವೆಲ್ಲ ಬರೋಂಥದ್ದು ಕೋಸ್ಕುಲಾಸ್ಟಿಕಲ್ಲಿ. ಓಕೆ, ಇಲ್ಲಿ ನೋಡ್ಬೋದು ಇಲ್ಲಿ ಅಟ್ ಸ್ಕುಲಾಸ್ಟಿಕ್ ಮೀನ್ಸ್ ಕರಿಕ್ಯುಲರ್ ಅಂತಂದರೆ areas of education such as behaviour related to the learner's knowledge, understanding, application, evaluation, analysis and creating in subject and ability to up apply. Means ಶಿಕ್ಷಣದ ಮೀನ್ಸ್ ಪಠ್ಯಕ್ರಮ, ಕರಿಕ್ಯುಲರ್ ಅಂತ ಅಂದರೆ. ಓಕೆ, ಶಿಕ್ಷಣದ ಕ್ಷೇತ್ರಗಳಲ್ಲಿ ಕಲಿಯುವವರ ಜ್ಞಾನ, ತಿಳುವಳಿಕೆ, ಅಪ್ಲಿಕೇಶನ್ ಮೀನ್ಸ್ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾನೆ ಡೀಪಾಗಿ ಆ ರೀತಿ. ಓಕೆ, ಮೌಲ್ಯಮಾಪನದ ವಿಶ್ಲೇಷಣೆ ಮತ್ತು ವಿಷಯ ಮತ್ತು ಅನ್ವಯಿಸುವ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ನಡವಳಿಕೆ. ಸ್ಕೂಲಾಸ್ಟಿಕ್ ಮೀನ್ಸ್ ಏನು, ಈಗ ಓದೋದು ಬುಕ್ಸಿಂದೆಲ್ಲ ಓದೋದೆಲ್ಲ ಏನು ಬರುತ್ತೆ ಅದನ್ನು ಸ್ಕೂಲಾಸ್ಟಿಕ್ ಅಂತೀವಿ. ಪಠ್ಯಕ್ರಮ ಮೀನ್ಸ್ ಕರಿಕ್ಯುಲರ್. ಕೋಸ್ಕುಲಾಸ್ಟಿಕ್ ಮೀನ್ಸ್ ಏನು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಬರುತ್ತೆ, ಚಟುವಟಿಕೆಗಳೆಲ್ಲ ಬರುತ್ತೆ, ಡ್ಯಾನ್ಸ್ ಆಗಿರ್ಬೋದು, ಆರ್ಟ್ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಮ್ಯೂಸಿಕ್, ಸ್ಪೋರ್ಟ್ಸ್, ಯೋಗ, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಕೋ ಕರಿಕ್ಯುಲರ್ ಮೀನ್ಸ್ ಕೋಸ್ಕುಲಾಸ್ಟಿಕ್. ಕಲೆ, ನೃತ್ಯ, ನಾಟಕ, ಸಂಗೀತ, ಕ್ರೀಡೆ, ಯೋಗ ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಸಹಪಠ್ಯಕ್ರಮ. ಓಕೆ, ಸ್ಕೂಲಾಸ್ಟಿಕ್ ಮೀನ್ಸ್ ಪಠ್ಯಕ್ರಮ, ಕೋಸ್ಕುಲಾಸ್ಟಿಕ್ ಮೀನ್ಸ್ ಸಹಪಠ್ಯಕ್ರಮ. ಇದೆರಡೂ ಕೂಡ ಇವ್ಯಾಲ್ಯೂಯೇಟ್ ಮಾಡೋಂಥದ್ದು, ಮೌಲ್ಯಮಾಪನ ಮಾಡೋಂಥದ್ದು. ಅದು ಹೇಗೆ? ಕಂಟಿನ್ಯೂಸ್ ಆಗಿ, ನಿರಂತರವಾಗಿ. Next, ಇದು ಟೆಕ್ನಿಕ್ಸ್ ಆಫ್ ಇವ್ಯಾಲ್ಯೂಯೇಷನ್, ಮೌಲ್ಯಮಾಪನದ ಏನಿ ಏನಿದೆ ಇದು ಟೂಲ್ಸು, ಇದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಇದ್ರ ಬಗ್ಗೆ ಡೀಟಾಗಿ, ಯಾಕಂದರೆ ಇದು ಕೂಡ ತುಂಬ ಇಂಪಾರ್ಟೆಂಟ್. ಓಕೆ, ಮೀನ್ಸ್ ಅಬ್ಸರ್ವೇಷನ್ ಮಾಡ್ತಾ, ರೇಟಿಂಗ್ ಸ್ಕೇಲು, ಕ್ಯುಮ್ಯುಲೇಟಿವ್ ರೆಕಾರ್ಡ್ ಅಂತ ಅಂದರೆ ಅದರಲ್ಲಿ ಒಂದು ಬುಕ್ ಬರ್ ಬುಕ್ಕಲ್ಲಿ ಒಂದು ಫೈಲಲ್ಲಿ ಎಲ್ಲ ಇರೋ ಅಂಥದ್ದು. ಓಕೆ, ಇಂಟರ್ವ್ಯೂ ಮುಖಾಂತರ. ಅನೆಕ್ಡೋಟಲ್ ರೆಕಾರ್ಡ್ ಅಂದರೆ ಅಬ್ಸರ್ವೇಷನ್ ಮಾಡಿದ್ನ ಬರೆಯೋ ಅಂಥದ್ದು ಅಲ್ಲಿ. Okay, check list means tick ಮಾಡೋ ಅಂಥದ್ದು, ಗುಡ್ ಬ್ಯಾಡ್ ಅಂತ ಇರುತ್ತಲ್ಲ ಆ ಥರ ಟಿಕ್ ಮಾಡಿ. ಇದು ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಸಿ ಸಿ ಮೀನ್ಸ್ ಏನಿದೆ ಇಲ್ಲಿ, Continuous and Comprehensive Evaluation. ಇದರಲ್ಲಿ ಸಿ ಸಿಯಲ್ಲಿ ಏನೇನು ಬರುತ್ತೆ? ಕಂಟಿನ್ಯೂಸ್ ಬರುತ್ತೆ, ಕಾಂಪ್ರಹೆನ್ಸಿವ್ ಬರುತ್ತೆ. ಕಂಟಿನ್ಯೂಸ್ ಮೀನ್ಸ್ ನಿರಂತರ, ಕಾಂಪ್ರಹೆನ್ಸಿವ್ ಮೀನ್ಸ್ ವ್ಯಾಪಕ. ಕಂಟಿನ್ಯೂಸಲ್ಲಿ ಏನೇನು ಬರುತ್ತೆ ಅಂದರೆ ಲರ್ನಿಂಗ್ ಬರುತ್ತೆ, ಫಾರ್ಮೇಟಿವ್ ಬರುತ್ತೆ, ಸಮ್ಯಾಟಿವ್ ಬರುತ್ತೆ. ಲರ್ನಿಂಗ್ ಮೀನ್ಸ್ ಕಲಿಕೆ, ಫಾರ್ಮೇಟಿವ್ ಮೀನ್ಸ್ ರೂಪಣಾತ್ಮಕ, ಸಮೇಟಿವ್ ಮೀನ್ಸ್ ಸಂಕಲನಾತ್ಮಕ. ಹೌದು ತಾನೇ? ಕಂಟಿನ್ಯೂಸ್ ಮೌಲ್ಯಮಾಪನ ಮೀನ್ಸ್ ನಿರಂತರ ಮೌಲ್ಯಮಾಪನ ಅಂತಂದ್ರೇನು? ಅವ್ರಿಗೆ ಕ್ವಶನ್ ಕೇಳೋ ಅಂಥದ್ದು ಫಾರ್ಮೇಟಿವಲ್ಲಿ ಬರುತ್ತಾನೆ, ಟೆಸ್ಟ್ ಕೊಡೋ ಅಂಥದ್ದು, ಕ್ವಶನ್ಸ್ ಕೇಳೋ ಅಂಥದ್ದು, ಅದೆಲ್ಲ ಎಲ್ಲಿ ಬರುತ್ತೆ? ಫಾರ್ಮೇಟಿವಲ್ಲಿ ಬರುತ್ತೆ. ಸಮೇಟಿವ್ ಅಂತಂದರೆ ಇಯರ್ ಎಂಡಲ್ಲಿ, ವರ್ಷದ ಕೊನೆಯಲ್ಲಿ ಮಾಡ್ತೀವಲ್ಲ ಎಕ್ಸಾಮ್, ಅಥವಾ ಮಿಡ್ ಟರ್ಮ್ ಏನು ಮಿಡ್ ಟರ್ಮ್ ಮಾಡ್ತೀವಲ್ವ ಮಧ್ಯದಲ್ಲಿ, ಅದನ್ನು ಸಮೇಟಿವ್ ಅಂತ ಹೇಳ್ತೀವಿ. ಫಾರ್ಮೇಟಿವಲ್ಲಿ ಯಾವ್ದ್ಯಾವ್ದು ಬರುತ್ತೆ? Assessment as learning, assessment for learn for learning. ಇದ್ರ ಬಗ್ಗೆನೇ ಒಂದು ವೀಡಿಯೋ ಆಲ್ರೆಡಿ ಮಾಡಿದ್ದೀನಿ ನಾನು, ನೀವು ಹೋಗಲ್ಲಿ ನೋಡ್ಬೋದು. ಇಲ್ಲಿ ಜಸ್ಟ್ ಎಕ್ಸ್ಪ್ಲೈನ್ ಸುಮ್ಮನೆ ಹಾಗೆ ಹೇಳ್ತೀನಿ ಅಷ್ಟೇ, ಆಯಿತಾ? Next format assessment as learning ಅಂತ ಅಂದರೆ ಸ್ಟೂಡೆಂಟ್ ಸ್ಟೂಡೆಂಟೇ ಅಸೆಸ್ ಮೌಲ್ಯಮಾಪನ ಮಾಡ್ಕೊಳ್ಳೋ ಅಂಥದ್ದು. ಈಗ ಟೆಸ್ಟ್ ಬರ್ಸಿದ್ರೆ ಮಕ್ಕಳಿಗೆ ಅವರ ಒಂದು ಪೇಪರ್ನ ಅವ್ರ ಮಧ್ಯನೇ ಎಕ್ಸ್ಚೇಂಜ್ ಮಾಡಿಸಿ ವ್ಯಾಲ್ಯೂಯೇಷನ್ ಮಾಡಿಸೋ ಅಂಥದ್ದು. ಅಸೆಸ್ಮೆಂಟ್ ಫಾರ್ ಲರ್ನಿಂಗ್ ಅಂತ ಅಂದರೆ ಏನು ಮಂತ್ಲಿ ಟೆಸ್ಟ್ ಕೊಡ್ತಾರೆ, ಯೂನಿಟ್ ಟೆಸ್ಟ್ ಎಲ್ಲ ಕೊಡ್ತಾರಲ್ವಾ ತಿಂಗಳ ತಿಂಗಳ, ಅಥವಾ ಒಂದು ಪಾಠ ಆದಮೇಲೆ ಟೆಸ್ಟ್ ಕೊಡೋ ಅಂಥದ್ದು, ಇದನ್ನು ಫಾರ್ ಲರ್ನಿಂಗ್ ಅಂತೀವಿ, means formative assessment. Next summative ಅಂತ ಅಂದರೆ ಅಸೆಸ್ಮೆಂಟ್ ಆಫ್ ಲರ್ನಿಂಗ್ ಅಂತ ಅಂತೀವಿ. ಇಯರ್ ಎಂಡಲ್ಲಿ ಕೊಡೋ ಅಂಥದ್ದು ಎಕ್ಸಾಮು ಅಥವಾ ಆ್ಯನ್ಯುವಲ್ ಎಕ್ಸಾಮು, ಇದೆಲ್ಲ ಏನು ಬರುತ್ತೆ? Assessment of learning. Assessment of learning ಅಂದ್ರೇನು? Summative. Next assessment for learning means formative ಇದು ಏನಿದೆ, ಇದು ಕ್ವಾಲಿಟಿ ಕ್ವಾಲಿಟಿ ಇರುತ್ತೆ ತಾನೇ ಅಲ್ಲಿ. ಏನಂದರೆ ಮಕ್ಕಳು ಇಂಪ್ರೂವ್ ಆಗಲಿ ಅನ್ನೋದಕ್ಕೋಸ್ಕರ ಪದೇ ಪದೇ ಟೆಸ್ಟ್ ಕೊಡೋ ಅಂಥದ್ದು, ಟೆಸ್ಟ್ ಕೊಡೋ ಅಂಥದ್ದು, ಅವ್ರನ್ನ ಕ್ವಶನ್ಸ್ ಕೇಳೋ ಅಂಥದ್ದು, ಮತ್ತು ಡಿಸ್ಕಷನ್ ಮಾಡೋ ಅಂಥದ್ದು, ಇದೆಲ್ಲ ಏನಕ್ಕೆ ಇಂಪ್ರೂವ್ ಆಗಲಿ, ಕ್ವಾಲಿಟಿ ಬರಲಿ, ಕ್ವಾಲಿಟಿ ಇರಲಿ ಎಜುಕೇಷನಲ್ಲಿ, ಲರ್ನಿಂಗ್ ಮತ್ತು ಟೀಚಿಂಗ್ ಪ್ರೋಸೆಸ್ಸಲ್ಲಿ ಮಾಡೋದ್ರಿಂದ ಟೀಚರ್ಗೂ ಗೊತ್ತಾಗುತ್ತೆ ನಾನೇನು ತಪ್ಪು ಮಾಡ್ತೀನಿ, ಯಾವ ರೀತಿ ಮಾಡಿದ್ರೆ ಅವ್ರು ಇಂಪ್ರೂವ್ ಆಗ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಫಾರ್ಮೇಟಿವ್ ಅಂತಂದರೆ ಏನು ಬರುತ್ತೆ ಅಲ್ಲಿ? ಕ್ವಾಲಿಟಿ ಬರುತ್ತೆ. ಸಮೇಟಿವ್ ಮೀನ್ಸ್ ಸಂಕಲನಾತ್ಮಕದಲ್ಲಿ ಏನು ಬರುತ್ತೆ? ಕ್ವಾಂಟಿಟಿ ಬರುತ್ತೆ. ಕ್ವಾಂಟಿಟಿ ಅಂತಂದರೆ ಅಲ್ಲಿ ಮಾರ್ಕ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ, ಹೌದು ತಾನೆ? ಈಗ ಸಿಕ್ಸ್ತಿಂದ ಸೆವೆಂತಿಗೆ ಪ್ರಮೋಟ್ ಮಾಡಬೇಕು ಅಂತಂದರೆ ಅಲ್ಲಿ ಸಮೆಟಿವ್ ಅಸೆಸ್ಮೆಂಟ್ ಮಾಡ್ತಾರೆ, ಮಾಡಾದ್ಮೇಲೆ ಏನು ಮಾರ್ಕ್ಸ್ ಎಲ್ಲ ಕೊಡ್ತಾರಲ್ವ, ಸೊ ಅದನ್ನು ಏನಂತ ಹೇಳ್ತೀವಿ ಇಲ್ಲಿ? ಕ್ವಾಂಟಿಟಿ ಅಂತ ಹೇಳ್ತೀವಿ. ಇಲ್ಲೇನಾಗುತ್ತೆ? ಫಾರ್ಮೇಟಿವ್ ಅಸೆಸ್ಮೆಂಟು ಕ್ವಾಲಿಟಿ, ಇದರಲ್ಲಿ ಕ್ವಾಂಟಿಟಿ. ನೆಕ್ಸ್ಟ್ ಇಲ್ಲಿ ಕಾಂಪ್ರಹೆನ್ಸಿವಲ್ಲಿ ಎರಡು ಟೈಪಾಗಿ ಡಿವೈಡ್ ಮಾಡಿದ್ರಲ್ವ, ಸ್ಕೂಲಾಸ್ಟಿಕ್, ಕೋ ಸ್ಕೂಲಾಸ್ಟಿಕ್. ಸ್ಕೂಲಾಸ್ಟಿಕ್ ಅಂತ ಅಂದರೆ ಏನು ಟೆಸ್ಟು ಎಕ್ಸಾಮು ಎಲ್ಲ ಮಾಡ್ತೀವಲ್ವ, ಕರಿಕ್ಯುಲಮ್ ಏನಿರುತ್ತೆ ಪಠ್ಯಕ್ರಮ, ಆ ಒಂದು ಇದು ಯಾವುದಕ್ಕೆ ಬರುತ್ತೆ? ಸ್ಕೂಲಾಸ್ಟಿಕಲ್ಲಿ ಬರುತ್ತೆ. ಕೋ ಸ್ಕೂಲಾಸ್ಟಿಕ್ಸಲ್ಲಿ ನೋಡ್ಬೋದು ಇಲ್ಲಿ art, sports, drawing, activities, dance ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು, ವ್ಯಾಲ್ಯೂಸು, ಸ್ಕಿಲ್ಸು, ಆ್ಯಟಿಟ್ಯೂಡು ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಕೋ ಸ್ಕೂಲಾಸ್ಟಿಕಲ್ಲಿ. ಓಕೆ, ಸ್ಕೂಲಾಸ್ಟಿಕಲ್ಲಿ ಪಠ್ಯಕ್ರಮದೇನು ಬರುತ್ತೆ, ಸಬ್ಜೆಕ್ಟ್ಸ್ದು ಅದು ಬರುತ್ತೆ ಇಲ್ಲಿ. ಇಲ್ಲೇನು ಅಂದರೆ formative assessment plus summative assessment ಎರಡೂ ಕೂಡ ಮಾಡೋ ಅಂಥದ್ದು ಪ್ಲಸ್. ಓಕೆ, ನೆಕ್ಸ್ಟ್ ಬೇಕಿದ್ರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಇಲ್ಲ ನೋಟ್ಸಿಗೆ ಬರೆದಿಟ್ಕೊಳ್ಳಿ ಇದನ್ನು, ಆಯಿತಾ, ಇಂಪಾರ್ಟೆಂಟ್ ಇದು. ನೆಕ್ಸ್ಟು ಇದು ಟು ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಕ್ವಶನ್ ಪೇಪರಲ್ಲಿ ಕೇಳಿರೋ ಅಂಥದ್ದು ಕ್ವಶನು. ನಿರಂತರ ಮೌಲ್ಯಮಾಪನ ಎಂದರೆ ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಗಮನದಲ್ಲಿಟ್ಟುಕೊಂಡು ಪಠ್ಯ ಮತ್ತು ಪಠ್ಯೇತರ ಎರಡೂ ಕ್ಷೇತ್ರಗಳಲ್ಲಿ ಕಲಿಕೆಯ ಸಾಧನೆಯ ಮಟ್ಟವನ್ನು ಮೌಲ್ಯಮಾಪನ ಮಾಡುವುದು, ರಸಪ್ರಶ್ನೆ ಕಾರ್ಯಕ್ರಮ, ಘಟಕ ಪರೀಕ್ಷೆ, ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು. ಇದಕ್ಕೆ ರೈಟ್ ಆನ್ಸರ್ is ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡೋ ಅಂಥದ್ದು. ಇಲ್ಲಿ ಹೇಳಿದ್ದೆ ಅಲ್ವಾ, ನೋಡ್ಬೋದು ಇಲ್ಲಿ ನೀವು. ನಿರಂತರ ಮೌಲ್ಯಮಾಪನ ಅಂತ ಅಂದರೆ ಇಲ್ಲಿ ಹೇಳಿದ್ದೆ ನಾನು, it goes on formally informally throughout the year, ಅಥವಾ ಇಲ್ಲಿ ಇದು ಇಡೀ ವರ್ಷ ಔಪಚಾರಿಕವಾಗಿ ಅನೌಪಚಾರಿಕವಾಗಿ ನಡೆಯುವಂಥದ್ದು. ಮೀನ್ಸ್ ಪಾಠದ ಜೊತೆನೇ ಮಾಡೋ ಅಂಥದ್ದು, ಟೆಸ್ಟ್ಗಳು ಕೊಡೋ ಅಂಥದ್ದು, ಕ್ವಶನ್ಸ್ ಕೇಳೋ ಅಂಥದ್ದು, ಡಿಸ್ಕಷನ್ ಮಾಡೋ ಅಂಥದ್ದು ಇದು. ಓಕೆ, ಇದಕ್ಕೆ ರೈಟ್ ಆಪ್ಷನ್ is ಬೋಧನೆಯ ಜೊತೆಯಲ್ಲಿಯೇ ಔಪಚಾರಿಕವಾಗಿ ಮತ್ತು ಅನೌಪಚಾರಿಕವಾಗಿ ಮೌಲ್ಯಮಾಪನ ಮಾಡುವುದು. Next, which one of the following is not related to continuous and comprehensive evaluation? ಈ ಕೆಳಗಿನವುಗಳಲ್ಲಿ ಯಾವುದು ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನಕ್ಕೆ ಸಂಬಂಧಿಸಿಲ್ಲ ಸಂಬಂಧಿಸಿಲ್ಲ? Options: it has been mandated by the Right to Education Act of India. It is not an integral part of teaching learning process. It focuses on child's achievement in different learning areas. It is useful to label children as slow, poor or intelligent. ಇದಕ್ಕೆ right option is fourth one. ಯಾಕಂದರೆ ಇಲ್ಲಿ ಮಕ್ಕಳನ್ನ ಲೇಬಲ್ ಮಾಡೋದಕ್ಕಲ್ಲ, ಮಕ್ಕಳು ನಿಧಾನ, ಬಡವ ಅಥವಾ ಬುದ್ಧಿವಂತ ಅಂತ ಹೇಳೋದಕ್ಕಲ್ಲ ಇದು useful. Okay, continuous and comprehensive evaluation ಅಂತಂದರೆ ನಿರಂತರ ಮತ್ತು ಮೌಲ್ಯಮಾಪನ ಅಂತ ಅಂದರೆ ಅದು ಇದು ಆರ್ ಟಿ ಇಂದ ಕಂಪಲ್ಸರಿ ಮಾಡಿದ್ದಾರೆ, ಹೌದು ತಾನೇ? ರೈಟ್ ಟು ಎಜುಕೇಷನ್ ಆ್ಯಕ್ಟಿಂದ ಕಂಪಲ್ಸರಿ, ಕಡ್ಡಾಯ ಮಾಡಿದ್ದಾರೆ. Next, it is an integral part of teaching learning process, means ಇದು ಬೋಧನಾ ಕಲಿಕೆ ಪರೀಕ್ಷೆಗೆ ಅವಿಭಾಜ್ಯ ಅಂಗವಾಗಿದೆ. It focuses on child's achievement in different learning areas. ಎಲ್ಲ ಒಂದು ಇದು ಮಗುವಿನ ಸಾಧನೆಯ ಮೇಲೆ ಕೇಂದ್ರೀಕರಿಸುತ್ತದೆ ವಿವಿಧ ಕಲಿಕೆಯ ಪ್ರದೇಶಗಳು. ಮೀನ್ಸ್ ಎಲ್ಲದರಲ್ಲೂ ಕೂಡ ಡೆವಲಪ್ಮೆಂಟ್ ಆಗಬೇಕು ಮಗು, ಆಲ್ರೌಂಡ್ ಡೆವಲಪ್ಮೆಂಟ್ ಅಂತಲೇ ಹೇಳ್ಬೋದು ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂದರೆ. Next question, the main objective of continuous and comprehensive evaluation is. ನಿರಂತರ ಮತ್ತು ಮೌಲ್ಯಮಾಪನ ಮಾಪನದ ಮುಖ್ಯ ಉದ್ದೇಶವಾಗಿದೆ. To help teacher complete the course, the to lay emphasis on thought process and de emphasis memorisation. ಇದಕ್ಕೆ right option is second one. ಕಂಠಪಾಠಕ್ಕೆ ಹೆಚ್ಚು ಒತ್ತನ್ನು ನೀಡಬಾರ್ದು, ಎಂಫಸಿಸ್ ಆನ್ ಆಲೋಚನಾ ಪ್ರಕ್ರಿಯೆ, ಆಲೋಚನಾ ಪ್ರಕ್ರಿಯೆಗೆ ಹೆಚ್ಚು ಒತ್ತನ್ನು ನೀಡಬೇಕು. ಇದಕ್ಕೆ right option is second one. Next question, the scheme of evaluation outlined by C B S E is. C B S ಸಿಯಿಂದ ಒಂದು ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡಿದ್ರಲ್ವ ಇವ್ಯಾಲ್ಯೂಯೇಷನ್ ಬಗ್ಗೆ, ಯಾವುದು ಅಂತ ಕೇಳ್ತಿದ್ದಾರೆ, ಮೌಲ್ಯಮಾಪನದ ಬಗ್ಗೆ. ಓಕೆ, ಇದಕ್ಕೆ right option is continuous and comprehensive evaluation, ನಿರಂತರ ಮತ್ತು ಮೌಲ್ಯಮಾಪಕ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. Okay, next question, continuous and comprehensive evaluation includes. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಒಳಗೊಂಡಿದೆ. ಇದಕ್ಕೆ right option is both formative and assessment using wide variety of strategies. ವಿವಿಧ ರೀತಿಯ ತಂತ್ರಗಳನ್ನು ಬಳಸಿಕೊಂಡು ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನಗಳು. ಮೀನ್ಸ್ ಫಾರ್ಮೇಟಿವ್ ಮತ್ತು ಸಮೇಟಿವ್ ಎರಡನ್ನೂ ಕೂಡ ಯೂಸ್ ಮಾಡ್ಕೊಳ್ಳೋ ಅಂಥದ್ದು ಮೌಲ್ಯಮಾಪನಕ್ಕೆ, ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ, continuous and comprehensive evaluation. Next, which of the following methods should be used for true evaluation of students? Options are, ವಿದ್ಯಾರ್ಥಿಗಳ ನಿಜವಾದ ಮೌಲ್ಯಮಾಪನಕ್ಕಾಗಿ ಈ ಕೆಳಗಿನ ಯಾವ ವಿಧಾನಗಳನ್ನು ಬಳಸಬೇಕು? ಅಕಾಡೆಮಿಕ್ ಇವ್ಯಾಲ್ಯೂಯೇಷನ್, ಕಂಟಿನ್ಯೂಸ್ ಇವ್ಯಾಲ್ಯೂಯೇಷನ್, ಅದರಲ್ಲಿ especially formative assessment, evaluation at the end of course, evaluation after every six months. ಇದಕ್ಕೆ right option is continuous evaluation, ನಿರಂತರ ಮೌಲ್ಯಮಾಪನ. ಟ್ರೂ ಇವ್ಯಾಲ್ಯೂಯೇಷನ್, ನಿಜವಾದ ಮೌಲ್ಯಮಾಪನ ಯಾವುದು ಅಂತ ಕೇಳ್ತಾರೆ. ಕಂಟಿನ್ಯೂಸ್ ಇವ್ಯಾಲ್ಯೂಯೇಷನ್ ಅಂತಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ತಾನೆ. ಫಾರ್ಮೇಟಿವ್ ಅಸೆಸ್ಮೆಂಟಲ್ಲಿ ಏನಾಗುತ್ತೆ, ಕಂಟಿನ್ಯೂಸ್ ಟೆಸ್ಟ್ಗಳು ಕೊಡೋ ಅಂಥದ್ದು, ಕ್ವಶನ್ಸ್ ಕೇಳೋ ಅಂಥದ್ದು, ಪಾಠದ ಮಧ್ಯೆ ಡಿಸ್ಕಷನ್ ಮಾಡೋ ಅಂಥದ್ದು, ಇದೆಲ್ಲ ಯಾವುದ್ರಲ್ಲಿ ಬರೋದು? ಫಾರ್ಮೇಟಿವ್ ಅಸೆಸ್ಮೆಂಟ್ ತಾನೆ, ರೂಪಣಾತ್ಮಕ ಮೌಲ್ಯಮಾಪನ means continuous evaluation. Next, what is the full form of C C E? Options are continuous and comprehensive evaluation, child care enforcement, child centric education, child care education. ಇದಕ್ಕೆ right option is continuous and comprehensive evaluation.
Next question, continuous and comprehensive evaluation aims to evaluate the ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಮೌಲ್ಯಮಾಪನ ಮಾಡುವ ಗುರಿಯನ್ನು ಹೊಂದಿದೆ. Options are the knowledge of child only, the reasoning of child only, the understanding of child only, all aspects of development of child. ಇದಕ್ಕೆ right option is all aspects of development of child. ಮಗುವಿನ ಬೆಳವಣಿಗೆಯ ಎಲ್ಲ ಅಂಶಗಳು, ಜಸ್ಟ್ ಅವ್ರ ನಾಲೆಡ್ಜಿಗೆ ಮಾತ್ರ ಅಲ್ಲ, ಅವ್ರ ರೀಸ್ನಿಂಗ್, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಮಾತ್ರ, ಆ ಥರ ಒಂದೊಂದಕ್ಕೆ ಮಾತ್ರ ಅಲ್ಲ. Continuous and comprehensive evaluation means ನಿರಂತರ ಮತ್ತು ಮೌಲ್ಯಮಾಪನ ಅಂತಂದರೆ ಮಗುವಿನ ಎಲ್ಲ ಬೆಳವಣಿಗೆ, ಸರ್ವತೋಮುಖ ಬೆಳವಣಿಗೆ ಇರುತ್ತೆ ಇಲ್ಲಿ, ಆಯಿತಾ? Three sixty D three sixty degree development ಇರುತ್ತೆ, ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಅಂತ ಹೇಳ್ತಾರಲ್ವ, ಆ ರೀತಿ. ನೆಕ್ಸ್ಟ್, ನಿಮಗೆ ಈ ಕ್ಲಾಸ್ ಅರ್ಥ ಆಗಿದೆ ಅಂದರೆ ctet ಅಥವಾ ಸೆಂಟ್ರಲ್ ಟಿ ಇ ಟಿ ಹಾಗೂ ಕರ್ನಾಟಕ ಟಿ ಇ ಟಿ ಎಕ್ಸಾಮ್ಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರು ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ನೀವು ಪ್ಲೇಲಿಸ್ಟ್ಗೆ ಹೋದರೆ ಏನು ಅಂದರೆ ಸಿ ಡಿ ಪಿ ಆಗಿರ್ಬೋದು, ಇಂಗ್ಲೀಷ್ ಪೆಡಾಗಾಜಿ ಎಲ್ಲದನ್ನೂ ಕೂಡ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ಸ್ನು ಕೂಡ ಸಾಲ್ವ್ ಮಾಡಿಸಿದ್ದೀನಿ. ಬೋತ್ ಕನ್ನಡ ಆ್ಯಂಡ್ ಇಂಗ್ಲೀಷ್ ಎರಡರಲ್ಲೂ ಕೂಡ ಇದೆ. ಇನ್ನು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಡೈಲಿ ಕ್ಲಾಸ್ ಏನು ಅಪ್ಲೋಡ್ ಮಾಡ್ತೀನಿ ಆ ಒಂದು ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. Thank you.